ಎಲ್ಲರಿಗೂ ಅನಂತ ಚತುರ್ದಶಿಯ ಶುಭಾಶಯಗಳು. ಅನಂತ ಚತುರ್ದಶಿಯ ಪ್ರಯುಕ್ತ ಒಂದು ಹಾಡು. ಕಣ್ಣಾರೆ ಕಂಡೆನಯ್ಯ ಪದ್ಮನಾಭನ್ನ, ಕಣ್ಣಾರೆ ಕಂಡೆನಯ್ಯ ಪದ್ಮನಾಭನ್ನ, ಪದ್ಮನಾಭನ್ನ ಅನಂತ ಪದ್ಮನಾಭನ್ನ, ಪದ್ಮನಾಭನ್ನ ಅನಂತ ಪದ್ಮನಾಭನ್ನ. ಕಣ್ಣಾರೆ ಕಂಡೆನಯ್ಯ ಪದ್ಮನಾಭನ್ನ, ಕಣ್ಣಾರೆ ಕಂಡೆನಯ್ಯ ಪದ್ಮನಾಭನ್ನ. ಪದ್ಮತೀರ್ಥ ಸ್ನಾನ ಮಾಡಿ ಬಟ್ಟೆ ಮಡಿಯನ್ನುಟ್ಟುಕೊಂಡು, ಪದ್ಮತೀರ್ಥ ಸ್ನಾನ ಮಾಡಿ ಬಟ್ಟೆ ಮಡಿಯನ್ನುಟ್ಟುಕೊಂಡು, ಪಟ್ಟೆ ನಾಮ ಹಾಕಿಕೊಂಡ ಪದ್ಮನಾಭನ್ನ, ಪಟ್ಟೆ ನಾಮ ಹಾಕಿಕೊಂಡ ಪಾದ ಪದ್ಮನ. ಕಣ್ಣಾರೆ ಕಂಡೆನಯ್ಯ ಪದ್ಮನಾಭನ, ಕಣ್ಣಾರೆ ಕಂಡೆನಯ್ಯ ಪದ್ಮನಾಭನ್ನ. ಗರುಡ ಗಂಬ ದರ್ಶನ ಮಾಡಿ ಗರುಡ ದೇವರ ಮುಂದೆ ನಿಂತು, ಗರುಡ ಗಂಬ ದರ್ಶನ ಮಾಡಿ ಗರುಡ ದೇವರ ಮುಂದೆ ನಿಂತು, ಗರುಡನಾಭ ಕಮಲದಿಂದ ಪಾದ ಪದ್ಮವಾ, ಗರುಡನಾಭಿ ಕಮಲದಿಂದ ಪಾದ ಪದ್ಮವಾ. ಕಣ್ಣಾರೆ ಕಂಡೆನಯ್ಯ ಪದ್ಮನಾಭನ್ನ, ಕಣ್ಣಾರೆ ಕಂಡೆನಯ್ಯ ಪದ್ಮನಾಭನ್ನ. ಐದು ಲಕ್ಷ ಬ್ರಾಹ್ಮಣರಿಗೆ ಅನ್ನದಾನವನ್ನೇ ಮಾಡಿ, ಐದು ಲಕ್ಷ ಬ್ರಾಹ್ಮಣರಿಗೆ ಅನ್ನದಾನವನ್ನೇ ಮಾಡಿ, ಮುದ್ದು ಪುರಂದರ ವಿಠಲನ್ನ ಪಾದ ಪದ್ಮವಾ, ಮುದ್ದು ಪುರಂದರ ವಿಠಲನ್ನ ಪಾದ ಪದ್ಮವಾ. ಕಣ್ಣಾರೆ ಕಂಡೆನಯ್ಯ, ಕಣ್ಣಾರೆ ಕಂಡೆನಯ್ಯ ಪದ್ಮನಾಭನ್ನ, ಪದ್ಮನಾಭನ್ನ ಅನಂತ ಪದ್ಮನಾಭನ್ನ, ಪದ್ಮನಾಭನ್ನ ಅನಂತ ಪದ್ಮನಾಭನ್ನ. ಕಣ್ಣಾರೆ ಕಂಡೆನಯ್ಯ ಪದ್ಮನಾಭನ್ನ, ಕಣ್ಣಾರೆ ಕಂಡೆನಯ್ಯ ಪದ್ಮನಾಭನ್ನ, ಪದ್ಮನಾಭನ್ನ, ಪದ್ಮನಾಭನ್ನ.